ಹೈ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇದೇ ತಿಂಗಳು 15ನೇ ತಾರೀಕು ಮತ್ತೆ ಬೈಕ್ ಟ್ಯಾಕ್ಸಿದು ಹಿಯರಿಂಗ್ ಡೇಟ್ ಇದೆ. ಇನ್ನು 3 ದಿವಸ ಇದೆ. ಆಲ್ರೆಡಿ 3-4 ದಿವಸದಿಂದ ಆಲ್ರೆಡಿ ಮೆಸೇಜಸ್ ಶುರು ಮಾಡಿದ್ರೆ, ಈ ಸರಿ ನಮ್ಗೆ ಏನಾದರೂ ಬೈಕ್ ಟ್ಯಾಕ್ಸಿ ಮಾಡೋರಿಗೆ ಗುಡ್ ನ್ಯೂಸ್ ಬರುತ್ತಾ ಅಥವಾ ಏನಾಗಬಹುದು ಅಂತ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದೀರಾ. ಸೊ ನೋಡೋಣ ಏನಾಗಬಹುದು, ಏನಾಗುತ್ತೆ ಅನ್ನೋದಕ್ಕಿಂತ ಈಗ ನಾವೇನು ಚರ್ಚೆ ಮಾಡ್ತಾ ಅಂದರೆ ಏನಾದರೂ ಗುಡ್ ನ್ಯೂಸ್ ಬರಬಹುದು ಅಂತ ಯೋಚನೆ ಮಾಡಿದ್ರೆ ನೋಡಬೇಕು. ಸೊ ನಿಮಗೆಲ್ಲ ಸುಮಾರು ಒಂದು ಲಾಸ್ಟ್ ಒಂದು ತಿಂಗಳು 2 ತಿಂಗಳ ಹಿಂದೆ ಎಲ್ಲ ನಿಮ್ಗೆ ಗೊತ್ತಿದೆ, 11 ಜನ ಒಂದು ಕಮಿಟಿ ಏನು ಮಾಡಿದ್ರು. ಈ ಕಮಿಟಿ ರಿಪೋರ್ಟ್ ಏನಾದರೂ ಇದೇ ತಿಂಗಳು 15ನೇ ತಾರೀಕು ಹಿಯರಿಂಗ್ ಡೇಟ್ಗೆ ಏನಾದರೂ ರಿಪೋರ್ಟ್ ಆಚೆ ಬರುತ್ತಾ? ಸೊ ಗುಡ್ ನ್ಯೂಸ್ ಬರುತ್ತಾ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ? ಓಕೆ ಮಾಡಬಹುದು ಅಥವಾ ಸ್ಟೇ ಆಗಿರ್ಬೋದು ಅಥವಾ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ತಂದು ಏನಾದರೂ ಒಂದು ಕಂಡೀಷನ್ಸ್ನ ತಂದು ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ಒಂದು ಪರ್ಮಿಷನ್ನ ಕೊಡ್ತಾರಾ ನಮ್ಮ ಕರ್ನಾಟಕ ಸರ್ಕಾರ ಅನ್ನೋದ್ರ ಬಗ್ಗೆ ಇದೇ ತಿಂಗಳು 15ನೇ ತಾರೀಕು ಗೊತ್ತಾಗುತ್ತೆ. ಸೊ ನೋಡಬೇಕು. ನಮ್ಗನಿಸಿರೋ ಪ್ರಕಾರ ಒಂದ್ಸರಿ ಯೋಚನೆ ಮಾಡೋದಾದರೆ, ಲೈಕ್ ಈ ಏನು ಇತ್ತೀಚಿನ ದಿನಗಳಲ್ಲೆಲ್ಲ ನಡ್ಕೊಂಡ್ ಬಂದಿದೆ ವಾದ ವಿವಾದ ಆಗಿರ್ಬೋದು, ಲೈಕ್ ಒಂದಷ್ಟು ಲೈಕ್ ಪಾಯಿಂಟ್ಸ್ನ ನೋಡೋದಾದರೆ ಈ ಸರಿ ಬೈಕ್ ಟ್ಯಾಕ್ಸಿ 15ನೇ ತಾರೀಕು ಒಂದು ಫೈನಲ್ ಜಡ್ಜ್ಮೆಂಟ್ಗೆ ತಲುಪಬಹುದಾ ಅನ್ನೋದೇ ಒಂದಷ್ಟು ಜನರ ಒಂದು ಯೋಚನೆ ಮಾಡ್ತಿದ್ದಾರೆ. ಒಂದಷ್ಟು ಜನ ಇದ್ರ ಬಗ್ಗೆ ರೈಡರ್ಸ್, ಈ ಬೈಕ್ ಟ್ಯಾಕ್ಸಿ ರೈಡರ್ಸ್ ಏನಿದ್ದಾರೆ, ಸೊ ಅವರಂತೂ ಈ ಸರಿ ಒಂದು ಅಂತಿಮ ಡಿಸಿಷನ್ ಬರಲಿ ಅಂತ ಕಾಯ್ತಾ ಇದ್ದಾರೆ. ಸೊ ನೋಡಬೇಕು. ಸೊ ಇತ್ತೀಚಿನ ದಿನಗಳಲ್ಲಿ ಸುಮಾರು ಬೆಳವಣಿಗೆಗಳನ್ನ ನೀವು ನೋಡಿಕೊಂಡ್ ಬಂದಿರ್ತೀರಾ. ಸೊ ನಾವು ಒಂದಷ್ಟು ಬೆಳವಣಿಗೆಗಳು ನೋಡೋದ್ಮೇಲೆ ನಮಗನಿಸ್ತಿರೋದೇನಂತಂದರೆ ಈ ಸರಿ ಏನಾದರೂ ಅಂತಿಮ ನಿರ್ಧಾರ ಬರಬಹುದಾ, ಸೊ ಅಥವಾ ಮುಂದಕ್ಕೆ ಹಾಕ್ತಾರಾ ಅಂತ ನೋಡಬೇಕಾಗುತ್ತೆ, ಕಾದು ನೋಡಬೇಕಾಗುತ್ತೆ. ಆದರೆ ಬೈಕ್ ಟ್ಯಾಕ್ಸಿ ರೈಡರ್ಸ್ನ ಆಸೆ ಅಂದರೆ ಲೈಕ್ ಏನು ಈ ಒಂದು ಬೈಕ್ ಟ್ಯಾಕ್ಸಿ ನಮಗೆ ಲೈಕ್ ಪರ್ಮನೆಂಟಾಗಿ ನಮಗೆ ಯಾವುದೇ ರೀತಿ ಅಡ್ಡ ಬರ್ದಿರ, ಯಾರೂ ನಮಗೆ ಪ್ರಶ್ನೆ ಮಾಡ್ದಿರ ಸ್ವತಂತ್ರವಾಗಿ ನಾವು ಏನು ಡ್ಯೂಟಿ ಮಾಡ್ಕೊಳ್ಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಇದಕ್ಕೆ ಒಂದು ಅಂತಿಮ ನಿರ್ಧಾರ ಈ ತಿಂಗಳಲ್ಲಿ ಬರಬಹುದಾ ನೋಡಬೇಕಾಗುತ್ತೆ. ಆಮೇಲೆ ಇನ್ನೊಂದೇನಂತಂದರೆ ಸುಮಾರು ಜನ ಪ್ರಶ್ನೆ ಅಂದರೆ ನಮಗೆಲ್ಲ ಕಾಡ್ತಿರುವಂಥ ಪ್ರಶ್ನೆ ಏನಂತಂದರೆ, ಈಗೇನು ಈ 11 ಜನ ಕಮಿಟಿ ಮಾಡಿದ್ರು, ಈ 11 ಜನ ಕಮಿಟಿ ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ಒಂದು ರಿಪೋರ್ಟ್ನ ತಗೊಬಂದರು. ಅಂದರೆ ಅಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋದ್ರಿಂದ ಅದರಿಂದ ಏನು ಬೆನಿಫಿಟ್ಸ್ ಇದೆ, ಅದರಿಂದ ಏನು ನಷ್ಟ ಆಗ್ತಾ ಇದೆ, ಅದರಿಂದ ಏನಾದರೂ ಪ್ರಾಬ್ಲಮ್ಸ್ ಆಗ್ತಾ ಇದೆಯಾ ಅಂತ ಒಂದು ಏನು ರಿಪೋರ್ಟ್ನ ತರಬೇಕಾಗಿತ್ತು. ಆ ಒಂದು ರಿಪೋರ್ಟು ಈ ಸರಿ ಬರುತ್ತೆ ಅನ್ನೋದೇ ಒಂದು ಇದು. ಯಾಕಂದರೆ ಲಾಸ್ಟ್ 2 ಹಿಯರಿಂಗ್ ಡೇಟ್ಗೂ ಬಂದಿಲ್ಲ. ಲಾಸ್ಟ್ 2 ಹಿಯರಿಂಗ್ ಡೇಟಲ್ಲೂ ಬರುತ್ತೆ, ಇದೇ ಏನು ರಿಪೋರ್ಟ್ ಬರುತ್ತೆ ಅಂತಂದರು, ಆದರೆ ಅದು ಯಾವುದೇ ಕಾರಣಕ್ಕೂ ಬಂದಿರಲಿಲ್ಲ. ಬಟ್ ಅದು ಈ ಒಂದು 15ನೇ ತಾರೀಕು ಆಚೆ ಬರುತ್ತೆ ಅಂತ ನಮ್ಮೆಲ್ಲರ ಒಂದು ಆಸೆ. ಸೊ ನೋಡಬೇಕು ಅದೇನಾದರೂ ಬರುತ್ತಾ ಅಂತ. ಆಮೇಲೆ ಇನ್ನೊಂದು ನೋಡೋದಾದರೆ ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ನಡೀತಾ ಇರೋದನ್ನ ನೋಡೋದಾದರೆ ಸೊ ಅಲ್ಲಿ ಯಾವುದೇ ರೀತಿ ತೊಂದರೆಗಳಾಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ತೆಲಂಗಾಣದಲ್ಲಾಗಿರ್ಬೋದು, ಗೋವಾದಲ್ಲಾಗಿರ್ಬೋದು, ಈ ಕಡೆ ಕೆಲವೊಂದು ಕಡೆ ಇದೆ. ಸೊ ಅಲ್ಲೆಲ್ಲ ಆರಾಮಾಗಿ ನಡೀತಾ ಇದೆ. ಸೊ ಬೈಕ್ ಟ್ಯಾಕ್ಸಿ ಅನ್ನೋದು ಆರಾಮಾಗಿ ನಡೀತಾ ಇದೆ ಆಂಧ್ರದಲ್ಲಾಗಿರ್ಬೋದು. ಬಟ್ ಆದರೆ ನಮ್ಮ ಒಂದು ಕರ್ನಾಟಕದಲ್ಲಿ ಯಾಕೆ ಈ ಒಂದು ಬೈಕ್ ಟ್ಯಾಕ್ಸಿನ ಮುಂದೆ ತರಲಿಕ್ಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ ಅನ್ನೋದು ನಮಗೂ ಗೊತ್ತಿಲ್ಲ. ಆ್ಯಂಡ್ ನಿಮಗೆಲ್ಲ ಗೊತ್ತಿದೆ, ಇತ್ತೀಚಿನ ನಾಲ್ಕೈದು ಹಿಯರಿಂಗ್ ಡೇಟ್ಗಳಲ್ಲೂ ನೀವು ನೋಡ್ಕೊಂಡ್ಬಂದರೆ ನಮ್ಮ ಕರ್ನಾಟಕ ಸರ್ಕಾರದ ಮೇಲೆ ನಮ್ಮ ಹೈಕೋರ್ಟ್ ಅವರಂತೂ ತುಂಬ ಲೈಕ್ ಒಂದು ಕೋಪದಲ್ಲೇ ಇದ್ದಾರೆ ಅಂತ ಹೇಳ್ಬೋದು. Because ಏನಕ್ಕೆ ಅಂತಂದರೆ, ಈಗ ಅವಾಗಿಂದನೂ ಹೇಳ್ಕೊಂಡು ಬರ್ತಾನೆ ಇದ್ದಾರೆ ನಮ್ಮ ಸರ್ಕಾರಕ್ಕೆ, ಇದಕ್ಕೆ ನೀವೇ ಮುಂದೆ ಬಂದು ಏನಾದರೂ ಒಂದು ಡಿಸಿಷನ್ನ ತಗೊಬೇಕು. ಸೊ ನೀವು ಮುಂದೆ ಬಂದು ಇದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಅಥವಾ ಕಂಡೀಷನ್ಸ್ ಮೇಲೇನೋ, ಇಲ್ಲಾಂದರೆ ಬೇಕಾ ಬೇಡವಾ, ನಮ್ಮ ಒಂದು ಈ ಕರ್ನಾಟಕಕ್ಕೆ, ನಮ್ಮ ಅದರಲ್ಲೂ ಬೆಂಗಳೂರಿಗೆ ಈ ಒಂದು ಬೈಕ್ ಟ್ಯಾಕ್ಸಿ ಸೇವೆ ಬೇಕಾ ಬೇಡವಾ ಅನ್ನೋದು ನಿರ್ಧಾರ ಗೌರ್ಮೆಂಟ್ ಅವ್ರು ತಗೊಬೇಕು ಅಂತ ಸುಮಾರು ದಿನಗಳಿಂದನೂ ನಮ್ಮ ಹೈಕೋರ್ಟ್ ಹೇಳ್ಕೊಂಡೇ ಬರ್ತಾ ಇದೆ. ಬಟ್ ಆದರೆ ನಮ್ಮ ಗೌರ್ಮೆಂಟ್ ಮುಂದೆ ಬಂದು ಇದ್ರ ಬಗ್ಗೆ ಯಾವುದೇ ರೀತಿ ಚರ್ಚೆ ಆಗಿರ್ಬೋದು, ಇದ್ರ ಬಗ್ಗೆ ಯಾವುದೇ ರೀತಿ ಡಿಸ್ಕಷನ್ ಆಗಿರ್ಬೋದು, ಅಥವಾ ಏನೇ ಒಂದು ನಿರ್ಧಾರವನ್ನು ಮುಂದೆ ಬಂದು ತಗೊಂತ ಇಲ್ಲ. ಸೊ ಇದ್ರ ಬಗ್ಗೆ ನೋಡಬೇಕು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಅದರಲ್ಲೂ ಸುಮಾರು ಜನ ಬೈಕ್ ಟ್ಯಾಕ್ಸಿನ ಪ್ರಶ್ನೆ ಮಾಡಿ ಕೇಳ್ತಿರೋದು, ಈ ಸರಿ ಬೈಕ್ ಟ್ಯಾಕ್ಸಿ ಬರುತ್ತಾ, ಈ ಸರಿ ಮಾಡ್ಬೋದಾ ಅನ್ನೋದು. ಸೊ ನೋಡಬೇಕಾಗುತ್ತೆ. ಸುಮಾರು ಜನ ನನಗೂ ಕೇಳ್ತಿದ್ದೀರಾ, ಬೈಕ್ ಟ್ಯಾಕ್ಸಿ ಮಾಡಬಹುದಾ, ಮಾಡಬಾರ್ದಾ, ಮಾಡಬಹುದಾ, ಮಾಡಬಾರ್ದಾ ಅಂತ. ಸೊ ನೋಡಿ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಮಾಡೋದು ಬಿಡೋದು ನಿಮ್ಮ ನಿಮ್ಮ ಇಚ್ಛೆ. ಸೊ ನಾವ್ಯಾರೂ ಅಲ್ಲ ಮಾಡಿ ಅನ್ನೋದಕ್ಕೂ, ನಾವ್ಯಾರೂ ಅಲ್ಲ ಮಾಡಿಬಿಡಿ ಅನ್ನೋದಕ್ಕೂ. ಸೊ ನನ್ನನ್ನು ಕೇಳ್ತಾ ಇದ್ರೆ ಒಂದಷ್ಟು ಜನ DM ಮಾಡ್ತಾ ಇದ್ದೀರಾ, ನೀವು ಬೈಕ್ ಟ್ಯಾಕ್ಸಿ ಮಾಡ್ತಿದ್ದೀರಾ ಅಂತ. ನಾನೆಲ್ಲೂ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದೀನಿ, ಮಾಡ್ತಿಲ್ಲ ಅಂತ ನಾನೆಲ್ಲೂ ನಾನು ಇದು ಮಾಡಿಲ್ಲ. ಬಟ್ ನನ್ನ ಅವಶ್ಯಕತೆಗೆ, ನನ್ನ ಕಮಿಟ್ಮೆಂಟ್ಗೆ ಕೆಲವೊಂದು ಸಂದರ್ಭಗಳಲ್ಲಿ ಮಾಡಬೇಕು ಅನ್ನೋ ಪರಿಸ್ಥಿತಿಗೆ ಮಾಡ್ತಾ ಇದ್ದೀನಿ. ಆದರೆ ಅದನ್ನು ಎಲ್ಲೂ ನಾನು ವಿಡಿಯೋದಲ್ಲಿ ಇದ್ರ ನೋಡಿ ಇಷ್ಟು ಅಮೌಂಟ್ ಮಾಡಿದೆ, ಅಷ್ಟು ಅಮೌಂಟ್ ಮಾಡಿದೆ ಅಂತ ಯಾವುದೇ ರೀತಿ ನಾನು ಹೇಳ್ತಿಲ್ಲ ಅಷ್ಟೇ. ಬಟ್ ಸುಮಾರು ಜನ ಇದರಿಂದ ಜೀವನ ರೂಪಿಸ್ಕೊಂಡಿದ್ದಾರೆ. ಸೊ ಒಂದಷ್ಟು ಹೇಳ್ತಿದ್ದೀರಾ ಬೈಕ್ ಟ್ಯಾಕ್ಸಿ ಬೇಕು ಅಂತ. ಸುಮಾರು ಜನ ರೈಡರ್ಸ್ಗೆ ಬೈಕ್ ಟ್ಯಾಕ್ಸಿ ಅಂತೂ ಬೇಕೇ ಬೇಕಾಗಿದೆ. ಆ್ಯಂಡ್ ಪಬ್ಲಿಕ್ ಅಂತ ಬಂದರೆ ಇನ್ನು ನಿಮಗೆಲ್ಲ ಗೊತ್ತಿದೆ ಪಬ್ಲಿಕ್ ನಿರ್ಧಾರ ಏನು ಅಂತ. ಬಟ್ ನೋಡಬೇಕು ಈ ಸರಿ ಅಕ್ಟೋಬರ್ 15ನೇ ತಾರೀಕು ಏನು ಡಿಸಿಷನ್ ಬರುತ್ತೆ ಅಂತ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ಸರಿ ಬೈಕ್ ಟ್ಯಾಕ್ಸಿ ಲೈಕ್ ಈ ಸರಿ 15ನೇ ತಾರೀಕು ಏನಿದೆ ಹಿಯರಿಂಗು, ಈ ಸರಿ ನಮ್ಮ ಹೈಕೋರ್ಟ್ ಆಗಿರ್ಬೋದು ಇಲ್ಲ ನಮ್ಮ ಸರ್ಕಾರ ಆಗಿರ್ಬೋದು, ಇದ್ರ ಬಗ್ಗೆ ಏನಾದರೂ ಒಂದು ಗಂಭೀರವಾಗಿ ಒಂದು ಏನಾದರೂ ಒಂದು ಡಿಸಿಷನ್ನ ತಗೊಂಡು ಇಲ್ಲ ಬೇಕು ಅಥವಾ ಬೇಡ, ಇಲ್ಲ ಹಿಂಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಏನಾದರೂ ಮುಂದೆ ಬಂದು ಇದನ್ನು ಒಂದು ನಿರ್ಧಾರ ಮಾಡ್ತಾರಾ? ನಿಮ್ಮ ಅಭಿಪ್ರಾಯಗಳೇನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಸುಮಾರು ಜನಕ್ಕೆ ಲೈಕ್ ಅಂದರೆ ಲೈಕ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇರ್ತದೆ, ಬಟ್ ಆದರೆ ಶೇರ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ಯಾರಿಗಾದ್ರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ನೀವು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನಂತಂದರೆ, ದಯವಿಟ್ಟು ಯಾರೆಲ್ಲ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಾ ಅಥವಾ ಡೆಲಿವರಿ ಜಾಬ್ ಮಾಡ್ತಾ ಇದ್ದೀರಾ, ಡೆಲಿವರಿ ಬಾಯ್ಸ್ಗೆ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, ದಯವಿಟ್ಟು ಪ್ರತಿಯೊಬ್ಬರು ಫುಲ್ ಹೆಲ್ಮೆಟ್ ಹಾಕ್ಕೊಂಡು ಡ್ಯೂಟಿ ಮಾಡಿ. Because ನಿಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ಅಥವಾ ನಿಮ್ಗೇನಾದರೂ ಆಗಬಾರ್ದು ಘಟನೆಗಳಾದರೆ, ಸೊ ದಯವಿಟ್ಟು ಅದಕ್ಕೆ ನಿಮ್ಮ ಫ್ಯಾಮ್ಲಿಯವರು ಸಫರ್ ಆಗ್ತಾರೆ. ದಯವಿಟ್ಟು ನಂದ ಒಂದು ರಿಕ್ವೆಸ್ಟು, ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ ಆ್ಯಂಡ್ ಹುಷಾರಾಗಿ ಡ್ಯೂಟಿ ಮಾಡಿ. ನಿಮಗೆಲ್ಲ ಗೊತ್ತಿದೆ, ನಮ್ಮ ಕೆಲಸ ಅನ್ನೋದೇ ಒಂಥರ ರಿಸ್ಕಿ ಕೆಲಸ. ಅದನ್ನು ಕೂಡ ಬೇಜವಾಬ್ದಾರಿಯಿಂದ ನೆಗ್ಲೆಕ್ಟ್ ಮಾಡಿಕೊಂಡೆ. ಸೊ ಈ ದಯವಿಟ್ಟು ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ಇದೊಂದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಬಾಯ್ ಫ್ರೆಂಡ್ಸ್. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಲಿ ಸಿಗೋಣ. ಬಾಯ್.